ಈಗಾಗಲೇ ನೀವು ನೋಡಿರ್ತೀರಾ, ಬಿಗ್ ಬಾಸಲ್ಲಾಗಲಿ ಇಲ್ಲ ಎಲ್ಲೇ ಇವೆಂಟ್ಸ್ ಫಂಕ್ಷನ್ಸ್ ಆಗಲಿ, ಅವರೊಂದು ಆರಾ ಸ್ವ್ಯಾಗ್ನ ಕ್ಯಾರಿ ಮಾಡ್ತಾರೆ ವಿತ್ his dress. So ನಿಮಗೆ ಯಾವ ಥರ ಅದು ಇನ್ಸ್ಪೈರ್ ಮಾಡುತ್ತೆ, ಇಲ್ಲ ನಿಮಗೂ ಯಾವ ಯಾವತ್ತನ ಅನಿಸಿದೆಯಾ ಆ ಥರನೇ ಕ್ಯಾರಿ ಮಾಡಬೇಕು ಸ್ವ್ಯಾಗ್ ಅಂತ ಎಲ್ಲ ಹೇಳಿ?
ಏನೋ ಕೇಳಿದ್ರಿ.
ಸೊ ಅದೇ ಸ್ವ್ಯಾಗಿಗೆ ಬಂದಿದ್ದೀರಾ ಇವಾಗ,
ಅಫ್ಕೋರ್ಸ್ ಯಾ, ಅವ್ರು ಮಾಡೋ dressing sense, I think not only Bigg Boss, simple ಆಗಿ ಅಲ್ಲಿ ಮೇಲೆ ಬಂದು ಕೂತ್ಕೊಂಡಾಗಲೂ ಅವ್ರು ಹಾಕೊಳ್ಳೋವಂಥ ಡ್ರೆಸ್ ಆಗಲಿ, ಒಂದು ಸ್ಲೈಡ್ಸ್ ಆಗಲಿ, ಹುಡೀಸ್ ಆಗಲಿ, it's a style statement what he has always.
ಏನು ಅನ್ಸುತ್ತೆ ನೋಡ್ತಾ ಇದ್ದು? ಹ್ಞೂ ಹ್ಞೂ
ಅವ್ರ ಸ್ಟೈಲ್ ಸ್ಟೇಟ್ಮೆಂಟೇ ಬೇರೆ. So definitely you feel like following it and you know ಒಂದು ಮಜಾ ಬರುತ್ತದು ಆ ಡ್ರೆಸ್ಗಳನ್ನ ನೋಡ್ತಾ ಇದ್ರೆ.
ಹ್ಞೂ
ಬಿಗ್ ಬಾಸ್ ಅಂತೂ ಮಾತಾಡೋ ಹಂಗಿಲ್ಲ. ಆ ಒಂದೊಂದು ಡ್ರೆಸ್ಗೂ ಎಷ್ಟು ದಿನ, ಎಷ್ಟು ಜನ, ಎಷ್ಟು ಟೈಮು ಡಿಸ್ಕಷನ್ಗಳಾಗತ್ತೆ, ಕರೆಕ್ಷನ್ಸ್ ಆಗತ್ತೆ ಅನ್ನೋದು ನೀವು ನೋಡಿದ್ದೀರಾ, ನೀವು ನೋಡಿದ್ದೀರಾ, ಎಲ್ಲರೂ ನೋಡಿದ್ದೀವಿ.
ಹ್ಞೂ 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 ಹ್ಞೂ
ಆ ಪರ್ಫೆಕ್ಷನ್ ಇಲ್ಲ ಅಂದರೆ ಅದನ್ನು ಮುಟ್ಟೋದಕ್ಕೂ ಹೋಗೋದಿಲ್ಲ ಅನ್ನೋದು ನಿಮ್ಗೆ ಗೊತ್ತು.
ಹೌದು.
ಅದಕ್ಕೆ ವರ್ಷ ವರ್ಷ ಒಂದಷ್ಟು ಫ್ಯಾನ್ ಬೇಸೇ ಇದೆ, ಬರೀ ಡ್ರೆಸ್ನ ನೋಡಿ ಅದನ್ನು ಫಾಲೋ ಮಾಡೋದಕ್ಕೆ.
ಹ್ಞೂ ಹೌದು.
ಓ, ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಮಾತಾಡುವಂಗೆ ಇಲ್ಲ.
ಬಟ್ ಆ ಸ್ವ್ಯಾಗ್ನು ಯಾರು ಕ್ಯಾರಿ ಮಾಡೋಕ್ಕಾಗಲ್ಲ, ಅದೊಂದು ಡಿಫ್ರೆಂಟ್ ಆರಾ ಅದು.
ಆಗ
ಏನಂತೀರಪ್ಪ?
That's called stardom.
ಹ್ಞೂ
So ಅವರು ಆ ಲೆವೆಲಲ್ಲಿದ್ದಾರೆ. ಸಾಗರ್ಗೆ ಆ್ಯಕ್ಚುಲಿ ಹೇಳಿಲ್ಲ, ನಾವು ಹೇಳಬೇಕು.
ಅಪ್ರಿಷಿಯೇಟ್ ಮಾಡೋದು.
Designer Sudeep sir personal designer, fantastic job Sagar.
ಹ್ಞೂ
And ಅವ್ರಿಗೆ ಸೂಟ್ ಆಗೋಂಥ ಒಂದು ಗ್ಲಾಸ್ ಇರ್ಬೋದು, ಶೂಸ್ ಇರ್ಬೋದು, ಎಲ್ಲನೂ.
ಹ್ಞೂ
ಅದನ್ನು ಈಗ ನೀವು ಕೇಳಿದ್ದು ನಾವೆಷ್ಟು ಕ್ಯಾರಿ ಮಾಡ್ತೀವಿ ಅಂತ.
ಹೌದು.
ಇಲ್ಲ, ನಾನು ತುಂಬ ಕಡಿಮೆ ಮಿನಿಮಲಿಸ್ಟ್ ಥರ ಹಾಕೋದು, ಒಂದು ಟೀ ಶರ್ಟು, ಜೀನ್ಸು ಅಥವಾ ಶರ್ಟು ಅಷ್ಟೇ.
ಹ್ಞೂ
ಮೇ ಬಿ ಆ ಸ್ಟಾರ್ಡಮ್ ಅಂತ ಅದರಲ್ಲಿ ಒಂದು ಟೆನ್ ಪರ್ಸೆಂಟು ಫಿಫ್ಟೀನ್ ಪರ್ಸೆಂಟು ಹೋದಾಗ ಒಂದು ಸ್ವಲ್ಪ ಇಂಪ್ರೂವ್ ಆಗ್ಬೋದು.
ಹ್ಞೂ
ಬಟ್ ಈಗ ನನ್ನ ನಾನಿರೋ ಅಂಥ ಒಂದು ಇದಕ್ಕೆ I am fine ಅಂತ ಅನ್ಸುತ್ತೆ. ನೋ ನೀಡ್ ಟು ಈಗ ಅವ್ರ ಥರ ಕಾಣಬೇಕು ಅಂತ ನನಗೆ ಹಾಕೋಬೇಕು ಅಂತ ನನಗೆ ಅನಿಸಿಲ್ಲ. It's not a mistake.
ಹ್ಞೂ
ಹಾಕೊಳ್ಳೋದು ಹಾಕೊಳ್ಳೋದೇ ಇರೋದು ಯಾವುದೂ ಮಿಸ್ಟೇಕ್ ಅಲ್ಲ, ನನಗನ್ಸಿಲ್ಲ.
ಹ್ಞೂ ಹ್ಞೂ
But I love his swag. ಅಂದರೆ ಈಗ ನಾನು ಟ್ರೈಲರ್ ಲಾಂಚ್ ದಿನ ನನ್ನ ನಾನು ಸೈಡ್ಗೆ ಹೋಗ್ಬಿಟ್ಟಿದ್ದೀನಿ ಆ್ಯಕ್ಚುಲಿ. ಅವ್ರು ಬರಬೇಕಾದ್ರೆ
ಹ್ಞೂ
ಅವರೊಬ್ಬರೇ ಈಗ ಬರ್ತಾ ಇದ್ದಾರೆ, ಅವ್ರ ಹಿಂದೆಗಡೆ ಒಂದು ನಾಲ್ಕೈದು ಜನ, ನಾನೇ ಸೈಡಲ್ಲಿದ್ದೀನಿ.
ಹೌದು.
ನಾನು ಎಲ್ಲಿದ್ದೀನಿ ಸರ್, ನಾನು ಇಲ್ಲಿದ್ದೀನಿ, ಏಯ್ ಬಾರ ಇಲ್ಲಿ ಪಕ್ಕಕ್ಕೆ ಅಂತ ಎಳ್ಕೊಂಡು ಅವರು ಕೈ ಹಿಡ್ಕೊಂಡು ಕರ್ಕೊಂಡು ಹೋದ್ರು.
ಕರೆದ್ರಲ್ಲ, ಬಾ ಬಾರ ಇಲ್ಲಿ ಅಂತ. ಹಾ, ಹೌದು.
ಹ್ಞೂ
ಸೊ ಆ ಸ್ವ್ಯಾಗ್ ಇದೆ ಅವ್ರದ್ದು. ಅದನ್ನು ನಾವು ಅಟೆಂಡ್ ಮಾಡಬೇಕು ಅಂದರೆ we need time. May be ಅಷ್ಟಾಗಲ್ಲ, ಟೆನ್ ಟ್ವೆಂಟಿ ಫಿಫ್ಟಿ ಪರ್ಸೆಂಟ್ ತನಕ ರೀಚ್ ಆಗಬೇಕು ಅಂದರೆ we need time ಅಷ್ಟೆ.
ಹ್ಞೂ ಬೇಕು. ಅಣ್ಣ, ನೀವು ಹಾಕಿದ್ದೀರಾ ಬಿಗ್ ಬಾಸಲ್ಲಿ ಕಾಸ್ಟ್ಯೂಮ್ಸ್ ಎಲ್ಲ. ಸೊ ಅಲ್ಲಿಗೂ ಇಲ್ಲಿಗೂ ನೀವು ನೋಡ್ತಾ ಇದ್ರಲ್ಲ ಟಿ ವಿಲಿ ಅಣ್ಣನ, ಹೆಂಗೆ ಅನಿಸ್ತಾ ಇತ್ತು?
ಅಂದರೆ ಇಲ್ಲ, ಕೆಲವೊಬ್ರಿಗೆ ಮಾತ್ರ ಬೈ. ಅಂದರೆ ನಾವು ಟ್ರೈ ಮಾಡ್ಬೋದು ಅಷ್ಟೇ. ಅದರಲ್ಲಿ ಒಂದು ಫೈವ್ ಪರ್ಸೆಂಟ್ ಲೈಕ್ ನಾವು ಎಷ್ಟು ಇದಾಗ್ತೀವಿ ಅಂತ. ಅಂದರೆ ಹೇಳ್ತಾರಲ್ಲ ಅಣ್ಣ ಪ್ರತಿ ಸಲನೂ, ಮನೇಲಿ ಇರಬೇಕಾದ್ರೆ ಎಲ್ಲಾದರೂ ಹೋಗ್ಬೇಕಾದ್ರೆ ಒಂದು ಫುಲ್ ಓವರ್ಸ್ ಇರ್ಬೋದು, ಆ ಥರದ್ದು ಹಾಕ್ಕೊಂಡಾಗ ಅವ್ರು ಅವರೇ ಬಾಯ್ ಬಿಟ್ಟು ಹೇಳಿ ಇದು ಅಂದರೆ ಅವ್ರು ಮೇಕ್ ಓವರ್ ಮಾಡ್ಕೊಳ್ತಾರಲ್ಲ, ಅದು ಅವ್ರ ಮೇಲೆ ಬಿದ್ದರೆ ಆ ಬಟ್ಟೆ, ಅದೇ ಹೇಳಿದ್ರಲ್ಲ ಮಾರ್ಕ್ ಸಿನಿಮಾದಲ್ಲಿ ಒಂದು ಬನ್ನಿನ ಹಾಕ್ಕೊಂಡ್ರೆ ಅವ್ರ ಮೇಲೆ ಆ ಬಟ್ಟೆ ಬಿದ್ರೇ ಅದು ಬೇರೆ ಲೆವೆಲ್ಗೆ ಅಂತ.
ಹೌದು,
ಇವಾಗ ಕಿರಣ್ ಕಿರಣ್ ಮತ್ತು
ಅದ್ರದ್ದು ವ್ಯಾಲ್ಯೂ ಜಾಸ್ತಿ ಆಗತ್ತೆ.
ಹ್ಞೂ
ರವಿ ಅವರೆಲ್ಲ ಅವ್ರು ಹೇಳ್ತಾರೆ ಆನ್ಲೈನ್ ಬುಕ್ ಮಾಡಿ ಅವ್ರಿಗೆ ಅಣ್ಣಂಗೆ ಗಿಫ್ಟ್ ಎಲ್ಲ ಕೊಡ್ತಿರ್ತಾರಂತೆ, ಅವ್ರ ಜೊತೆಗೆ ಕೆಲಸ ಮಾಡೋರು ಅವೆಲ್ಲನೂ ಎಷ್ಟೋ ಈವೆಂಟ್ಗಳಿಗೆ ಹಾಕೊಂಬಂದಿರ್ತಾರೆ.
ಹೌದು, ಎಷ್ಟೋ ಇವೆಂಟ್ಸ್ಗೆ ಹಾಕೊಂಡು ಹೋಗಿದ್ದಾರೆ ಅವ್ರು ಗಿಫ್ಟ್ ಮಾಡಿದ್ದೆಲ್ಲ.
ಅದು four ninety nine, three ninety nine, thousand rupees ಅದು ಮ್ಯಾಟ್ರ್ ಆಗಲ್ಲ. ಅದು ಎಷ್ಟು ಏನು ಅಂತ ದುಡ್ಡು ಮ್ಯಾಟ್ರ್ ಆಗಲ್ಲ.
ಯಾರು ಹಾಕಿದ್ದಾರೆ ಅದು ಮ್ಯಾಟ್ರ್ ಆಗುತ್ತೆ.
ಹಾಂ, ಅದು ಇಪ್ಪತ್ತು ಲಕ್ಷದ ಕಾಸ್ಟ್ಯೂಮ್ ಹಾಕೋದು, ಹತ್ತು ಲಕ್ಷ ರೂಪಾಯಿ ಕಾಸ್ಟ್ಯೂಮ್ ಹಾಕ್ಬೋದು, ಇಲ್ಲಿ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಹಾಕಿದ್ರೂ ಅದು ಅಲ್ಲಿ ಕ್ಯಾರಿ ಮಾಡ್ತಾರಲ್ವ, ಅದು ಬರಲ್ಲ.
ಹ್ಞೂ
ಅದು ಅದೇ ಆ ಸ್ವ್ಯಾಗ್ ಇದೆಯಲ್ಲ, ಆ ಸ್ವ್ಯಾಗ್ ಲೈಕ್ ಅವ್ರ ಮ್ಯಾನರಿಸಮ್ ಅದು
ಬಟ್ ನೀವು ಅಲ್ಲಿ ಬಿಗ್ ಬಾಸಲ್ಲಿ ಎಷ್ಟೇ ರೆಡಿ ಆದರೂ ಯಾರು ಅಲ್ಲಿ ಅವ್ರ ಮುಂದೆ ಬಂದರೆ
ಡಮ್ಮಾರ್.
ಧಮ.
ಟೂ ಹಂಡ್ರೆಡ್ ಪರ್ಸೆಂಟ್ ಅದು. ನಾವು ನಾವು ಅವರ ಅಣ್ಣ ಹಾಕೊಳ್ಳೋ ಕಾಸ್ಟ್ಯೂಮು ಅಕಸ್ಮಾತ್ ಏನಾದರೂ ಆಸೆ ಆಗ್ಬಿಟ್ಟು ಡಿಸೈನ್ ಮಾಡಿಸಿ ಏನಾದರೂ ಹಾಕೊಂಬಿಟ್ರೆ ನಾನು ಡಬ್ಬ ಥರ ಕಾಣಿಸ್ತೀನಿ.
ಹ್ಞೂ ಹ್ಞೂ
ಯಾಕೆ ಹೇಳು, ಅವ್ರಿಗೆ ಅದನ್ನ ಹೆಂಗೆ ಕ್ಯಾರಿ ಮಾಡಬೇಕು, ಏನು ಹೊಸದು ಹಂಗಿರುತ್ತೆ.
ಕರೆಕ್ಟ್.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಹ್ಞೂ
ಇವಾಗ ವಿನಯ್ ಸನ್ಗ್ಲಾಸು ಬ್ರೋ ಇದನ್ನ ಹಾಕು ಅಂತ ಕೊಟ್ಟರು, ಆಗಲ್ಲ.
ಹ್ಞೂ
ವಿನಯ್ ಆ ಥರ ಗ್ಲಾಸ್ಗಳು ಹಾಕಬೇಕು ನಾವು
ಹೇಳ್ತಿರೋ ನೋಡು ಒಂದು ಲೈನು, ಇಲ್ಲಿ ಬಟ್ಟೆ ಮ್ಯಾಟ್ರಲ್ಲ, ಮ್ಯಾಟ್ರಲ್ಲಿ ಅವರ ಇರಬೇಕು.
ಅಷ್ಟೇ.
ನಿಮ್ದು ಅದು ಇದೊಂದು ಸಖತ್ತಾಗಿತ್ತು, ಯಾವುದೋ ಎರಡು ಗಿಣಿ ಹಾಕೊಂಡಿದ್ರಲ್ಲ,
ಗಿಣಿ ಅದು ಫಿನಾಲೆಗೆ
ಹಾಂ ಹೌದು, ಚೆನ್ನಾಗಿರ್ತದೆ.
ಸಖತ್ತಾಗಿತ್ತಣ್ಣ. ಸಖತ್ತಾಗಿ ಹೇಳಿದ್ರು ಅಣ್ಣ ಕಾಲ್ ನಿಮ್ಮದು.
ಹಾಂ, ಅದು ಅದು
ಎರಡು ಗಿಣಿಗಳನ್ನ ಭುಜದ ಮೇಲೆ ಕೂರಿಸ್ಕೊಬಿಟ್ಟಿದ್ದೀರಾ ಅಂದರು.
ಏನಣ್ಣ ಅದು ಆ್ಯಕ್ಚುಲಿ?
ಆ್ಯಕ್ಚುಲಿ ನನ್ನ ತಂಗಿ ಮಕ್ಕಳಿಬ್ರು ಅದು ಆ ಥರ. ಅಂದರೆ ಏನು ಗೊತ್ತಿಲ್ಲ ಬ್ರದರ್ ಅವರು.
ಬಟ್ ಜನ ಬೇರೆ ಥರ ತಗೊಂಡಿರೋದು.
ಇಲ್ಲ ಇಲ್ಲ, ಡಿಸೈನರ್ ನಂದಿನಿ ಮೇಡಮ್ ಅವರು ಅವ್ರು ಡಿಸೈನ್ ಮಾಡಿ ಕಳಿಸಿದ್ದು, ಅವ್ರು ಮಾಡಿ ಕಳಿಸಿದ್ರು.
ಹ್ಞೂ
ಇವಾಗ ಅದನ್ನೇ ಅಲ್ವಾ ಹೇಳೋದು, ನಾವು ನಿಮ್ಮ ಹತ್ರ ಹತ್ರ ಇದ್ದೀವಿ ಅಂತಂದರೆ ಅದಕ್ಕೇನೋ ಸೃಷ್ಟಿ ಮಾಡ್ತಾರೆ.
ಹ್ಞೂ
ಇವಾಗ ನಾವೇನೋ ಕ್ಲೋಸ್ ಆಗಿದ್ವಿ ಅಂದ್ರೆ ಸೃಷ್ಟಿ ಮಾಡ್ತಾರೆ. ಎರಡು ಗಿಣಿ ಅಂದರೆ ಅದಕ್ಕೇನೋ ಸೃಷ್ಟಿ ಮಾಡ್ತಾರೆ. ಇನ್ನು ಯಾವುದೋ ಚೀತ ಗೀತ ಯಾವುದೋ ಹುಲಿ ಹಾಕೊಂಡ್ಬಿಟ್ಟಿದ್ರೆ ಇನ್ನು ಅದಕ್ಕೇನೋ ಆಗಿರೋದು.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್.
ಚೆನ್ನಾಗಿ ಕಾಣಿಸ್ತಿತ್ತಾ?
ನಾನು ನೋಡಿದ್ದು ಇನ್ಫ್ಯಾಕ್ಟ್ ಸಿನಿಮಾಗಳನ್ನಲ್ಲಿ ನೋಡ್ತಿದ್ದೆ ನಾನು. ಒಬ್ಬರು ಒಂದು ಡಾನ್ ಸಿನಿಮಾ ಆಗಲಿ, ಇನ್ನೊಂದ್ರಲ್ಲಿ ಆಗಲಿ, ಮತ್ತೊಂದ್ರಲ್ಲಾಗಲಿ ರೆಡಿ ಆಗಬೇಕು ಅಂತ ಈಚೆ ಬಂದಾಗ ಒಂದು ಹತ್ತು ವಾಚ್ಗಳು, ಹತ್ತು ಗ್ಲಾಸ್ಗಳು, ಒಂದು ಹತ್ತು ಶೂಸ್ಗಳು, ಕಾಸ್ಟ್ಯೂಮ್ ಯಾವ್ದು ಬೇಕು ಹಿಂಗೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಅದನ್ನು ಲಿಟ್ರಲಿ ನೋಡಿದ್ದು ನಾನು ಸುದೀಪ್ ಸರ್ ಸೆಲೆಕ್ಷನ್ ಮಾಡುವಾಗ, ಬಿಗ್ ಬಾಸ್ಗೆ ಎಂಟ್ರಾಗೋದಕ್ಕೆ ಮುಂಚೆ, ಬಿಗ್ ಬಾಸ್ ಸ್ಟೇಜ್ಗೆ ಹೋಗೋದಕ್ಕೆ ಮುಂಚೆ ಸೆಲೆಕ್ಟ್ ಮಾಡಿ ಗ್ಲಾಸು, ವಾಚು, ರಿಂಗು, ಆ ಔರಾನ ನಾನು ಅಲ್ಲಿ ನೋಡಿದ್ದು ಡೈರೆಕ್ಟಾಗಿ.
ಹ್ಞೂ ಹೌದು. ಹ್ಞೂ.